ಕರ್ನಾಟಕದ ಔರಂಗಜೇಬ್, ಕರ್ನಾಟಕದ ಎರಡನೆಯ ಟಿಪ್ಪು ಅನ್ಸ್ಕೊಂಡಂಥ ಜಮೀರ್ ಅಹ್ಮದ್ ಅಯೋಗ್ಯ ವ್ಯಕ್ತಿ ಇವತ್ತು ಕುಮಾರಸ್ವಾಮಿ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಅತ್ಯಂತ ಅಸಭ್ಯವಾಗಿ ಮಾತನಾಡಿದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಯಾವ ಮನೆಯಲ್ಲಿ ಬೆಳೆದರು, ಯಾವ ಮನೆಯಲ್ಲಿ ನಾಯಕರಾದರು, ಅದೇ ಮನೆಯನ್ನ ಇವತ್ತು ಹೀಯಾಳಿಸುವಂಥ, ಇವತ್ತು ತೆಗಳುವಂಥ, ಅಶ್ಲೀಲವಾಗಿ ಮಾತನಾಡುವಂಥ ಇವತ್ತು ಮಾಡಿದ್ದು ಅತ್ಯಂತ ದ್ರೋಹ ಮಾಡಿದ್ದಾರೆ. ಒಂದು ಕರಿಯ ಅಂತ ಕರೆದಿದ್ದಾರೆ. ಎರಡನೇದು, ಇಡೀ ಕುಟುಂಬದ ಬೆಲೆ ಎಷ್ಟು ಹೇಳು, ಮುಸ್ಲಿಮರ ಕಡೆಯಿಂದ ಒಂದೊಂದು ಪೈಸಾ ಸಂಗ್ರಹ ಮಾಡಿ ಖರೀದಿ ಮಾಡ್ತೀವಿ ಅಂತ ಹೇಳುವಂತ ದುಷ್ಟತನ, ನೀಚತನ, ದ್ರೋಹ ಬಗೆದಂತ ಜಮೀರ್ ಅಹ್ಮದನ ನಿಜವಾದ ಇಸ್ಲಾಂ ಹೊರಗೆ ಬಿದ್ದಿದೆ. ಇವರು ಇಡೀ ಜಗತ್ತಿನಲ್ಲಿ ಎಲ್ಲಿ ಹುಟ್ಟುತ್ತಾರೆ, ಎಲ್ಲಿ ಬೆಳೀತಾರೆ, ಎಲ್ಲಿ ಅನ್ನ ತಿಂತಾರೆ, ಆ ದೇಶಕ್ಕೆ ಆ ಜನರಿಗೆ ದ್ರೋಹ ಬಗೆಯುವಂತ ಇಸ್ಲಾಮಿನ ಗುಣ ಇವತ್ತು ಜಮೀರ್ ಅಹ್ಮದ್ ಮೂಲಕ ಹೊರಗೆ ಬಂದಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇವರು ಎಂದೆಂದೂ ಕ್ಷಮೆ ಇಲ್ಲ ಇದಕ್ಕೆ. ಇದು ಕುಮಾರಸ್ವಾಮಿಗಲ್ಲ, ಕುಮಾರಸ್ವಾಮಿಗೆ ಮಾಡಿದಂತಹ ಅವಮಾನ ಅಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತಹ ಅಪಮಾನ ಅಂತ ನಾನು ಹೇಳ್ತೇನೆ. ವೈಯಕ್ತಿಕ ದ್ವೇಷ, ವೈಯಕ್ತಿಕ ಇವತ್ತು ಕೆಂಡ ಕಾರುವಂತ ಮಾನಸಿಕತೆ, ಇದು ಇಸ್ಲಾಮಿನ ಮಾನಸಿಕತೆ ಇದು. ಸೊ ಈ ರೀತಿಯ ಮಾನಸಿಕತೆ ಇರುವಂತಹ ಜಮೀರ್ ಅಹ್ಮದ್ಗೆ ಬೆನ್ನೆಲುಬಾಗಿ ನಿಂತ್ಕೊಂಡಂತಹ ಕಾಂಗ್ರೆಸ್ಸಿನ ಇವತ್ತಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ನೀವು ಸ್ವಲ್ಪ ಮುಟ್ಟಿ ಯೋಚನೆ ಮಾಡಬೇಕು. ನೀವು ಯೋಚನೆ ಮಾಡಬೇಕು, ನಿಮ್ಮ ಪಕ್ಕದಲ್ಲಿ ಕೂತಂತ ವ್ಯಕ್ತಿ ಯಾವ ಮಟ್ಟದಲ್ಲಿ ಮಾತಾಡ್ತಾ ಇದ್ದಾರೆ ಅಂತನ್ನುವಂಥದ್ದು. ಸೊ ಕಾಂಗ್ರೆಸ್ ಕೂಡ ಇವತ್ತು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು, ಇವರನ್ನ ಯಾವ ರೀತಿಯ ಬೆಳೆದಿದ್ದಾರೆ. ಕಾಂಗ್ರೆಸ್ ಅನ್ನ ಮಣ್ಣು ಮಣ್ಣು ಮುಕ್ಕಿಸ್ತಾನೆ ಇವನು, ಕಾಂಗ್ರೆಸ್ ಅನ್ನ ಬೆಂಕಿ ಹಚ್ತಾನೆ ಇವನು. ಸೊ ನಿಮ್ಮನ್ನ ನಾಶ ಮಾಡದೆ ಅವನು ಇಸ್ಲಾಂ ಪ್ರತಿಷ್ಠಾಪನೆ ಮಾಡುವಂತ ಪ್ರತಿಜ್ಞೆ ಮಾಡಿದಾನ ಅವನು. ಈಗ ಹೊರಗೆ ಬಿದ್ದಿದೆ ನೋಡಿ. ಸೊ ಇಡೀ ಕುಟುಂಬಕ್ಕೆ ಈ ರೀತಿಯ ಅಶ್ಲೀಲವಾಗಿ ಕೆಟ್ಟದಾಗಿ ಮಾತನಾಡುವಂತಹದ್ದು ಸೊಕ್ಕಿನ ಮಾತು.
ಈ ಸೊಕ್ಕನ್ನ channapatna ದ ಎಲ್ಲಾ ಹಿಂದೂಗಳಿಗೆ ನಾನು ಕರೆ ಮಾಡ್ತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಈ ಸೊಕ್ಕು ನಾಳೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳನ್ನು ನುಂಗುವಂತಹ ಸೊಕ್ಕಿದು. ಸೊ ಯಾರು ಒಬ್ಬ ಹಿಂದೂ ಕೂಡ ಈ ಧಾಷ್ಟ ಇವನು ಹೇಳಿದಂತಹ ಕಾಂಗ್ರೆಸ್ಗೆ ಓಟ್ ಹಾಕಬಾರ್ದು ಅಂತನ್ನುವಂಥದ್ದು ಹೇಳ್ತೀನಿ. ಮಣ್ಣು ಮುಕ್ಕಿಸ್ಬೇಕು ಅಂತನ್ನುವಂಥದ್ದು ಅಲ್ಲಿಯ channapatna ದ ಎಲ್ಲಾ ಹಿಂದೂಗಳಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೇನೆ. ಯಾಕೆಂದ್ರೆ ದೇಶ ಉಳಿಸಬೇಕಾಗಿದೆ, ಧರ್ಮ ಉಳಿಸಬೇಕಾಗಿದೆ, ಇಂಥ ನೀಚರನ್ನ ಮಣ್ಣು ಮುಗಿಸಬೇಕಾಗಿದೆ. ತಾವು ದಯವಿಟ್ಟು ಯೋಚನೆ 100 ಬಾರಿ ಮಾಡಿ ಇವತ್ತು ಕಾಂಗ್ರೆಸ್ ಅನ್ನು ಸೋಲಿಸಬೇಕು ಅಂತನ್ನುವಂಥದ್ದು ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.